ಕಂಚಿ ಕಾಳಹಸ್ತಿ, ಕಾಳಹಸ್ತಿ ಮೂಲ. ಅಲ್ಲಿಂದ ನಾವು ಕೆಂಬಾವಿ ಬಂದಿವತ್ತ ಹೇಳೂರು ಅದು ಸತ್ಯ ಇದ್ದೇ ಇರ್ತೈತೆ. ಯಾಕಂದ್ರೆ ಅಷ್ಟು ವರ್ಷದ ದಾಖಲೆ ಅವ್ರು ಇರ್ತಾರೆ. ಅಲ್ಲಿ ಇಬ್ರು ಅಣ್ಣತಮ್ಮರಿದ್ರು, ದೊಡ್ಡ ಬಸಪ್ಪ ದೇಸಾಯಿ, ಸಣ್ಣ ಬಸಪ್ಪ ದೇಸಾಯಿ. ಮುಂದೆ ಯಾವುದೋ ಕಾರಣದಿಂದ ಬ್ರಿಟಿಷರ ಕಾಲದಲ್ಲಿ ಅವ್ರು ಯತ್ನಾಳಕ್ಕೆ ಬಂದ್ರು ಅಂತ ಹೇಳಿ ಇತಿಹಾಸ. ಕೆಂಬಾವಿಗಿದ್ದಾಗ ಶ್ರೀಶೈಲ ಮಲ್ಯಾಗೇನು ಹೋಗ್ತಿದ್ರು ನಮ್ಮ ಭಕ್ತರೆಲ್ಲ, ಈ ಕಡೆ ಎಲ್ಲ ಪಾದ ಮೊದಲಿನ ನಡ್ಕೋತ ಶ್ರೀಶೈಲ ಮಲ್ಯಾಗ ಈಗಾದ್ರೂ ಹೋಗ್ತಾರೆ ಎಲ್ಲರೂ. ಹಂಗ ಹೋಗುವಾಗ ನಮ್ಮ ಹೊಲದಾಗ ಕಡ್ಲಿ ಬಿತ್ತಿದ್ರತ್ತ, ವರ್ಷ ಕಡ್ಲಿ ಬಿತ್ತಿರ್ತದಂತ ಎಲ್ಲ ಅವರು ಪಾದಯಾತ್ರೆಗೆ ಹೋಗೋರು ಸುಲಗಾಯಿ ತಿಂದು ತಮ್ಮ ಕುದುರೆಗಳಿಗೆಲ್ಲ ಕಡ್ಲಿ ತಿನ್ನಿಸಿ ಶ್ರೀಶೈಲಕ್ಕೆ ಹೋಗಿ ಮತ್ತೆ ಬರಾಗ ಹೆಂಗಿರ್ತಿತ್ತು ಹಂಗೆ ಕಡ್ಲಿ ಇರ್ತಿತ್ತು. ಅದು ದೇವರ ಆಶೀರ್ವಾದ. ಅದಕ್ಕ ಕೆಂಬಾಯಿ ಒಳಗೆ ಕಡ್ಲೆದವರು ಕಡ್ಲೆದವರು ಅಂತ ಹೇಳಿ ಬಿರುದು ಬಿತ್ತು. ಮುಂದೆ ಯಾವ್ದೋ ಬ್ರಿಟಿಷರದ್ದು ಏನೋ ದಸ್ತ ಕಳುವಾದು ಏನೋ ಆಯ್ತು, ಅವಾಗ ಇಲ್ಲಿ ಬಂದ್ರು. ಇಲ್ಲೇ ಬ್ರಿಟಿಷರೇನೋ ಅವಾಗ ಹೇಳ್ತಾರೆ 7 ಊರು ಗೌಡಿಗೆ ಕೊಟ್ಟರು ಹಂಗಂತ ಹೇಳಿ. ಮುಂದೆ ಸಂಕ ನಮ್ದೇನು ಸಂಕ ಇದೆ, ಸಂಕನು ನಮ್ಮ ಅಣ್ಣತಮ್ಮರದೇ ಒಬ್ಬರು ದತ್ತಕ್ಕೆ ಹೋದ್ರು, ಬಸನಗೌಡ ಅಂತ. ಮೂಲ ನಾವೆಲ್ಲ ಮೂಲ ನಮ್ಮ ಮನೆತನ ಹೆಸರೇ ಬಸನಗೌಡ. ಒಬ್ರು ಇಲ್ಲೊಬ್ರು ಬಸನಗೌಡ ಯತ್ನಾಳದಾಗ ಇರಲೇಬೇಕು, ಯಾಕಂದ್ರೆ ಎಲ್ಲಾರು ಮನ್ತಂದ ಒಬ್ಬ ಬಸನಗೌಡ. ನಮ್ಮ ತಂದೆ ಹೆಸರು ರಾಮನಗೌಡ, ನಮ್ಮ ಮುತ್ತನ ಹೆಸರು ಬಾಪುಗೌಡ, ಬಾಪುಗೌಡ ತಂದೆ ಹೆಸರು ಬಸನಗೌಡ. ಇಷ್ಟೇ ತಲೆಗೆ ಗೊತ್ತು, ಮುಂದೆ ಹಿಂದೆ ಯಾರು ಗೊತ್ತಿಲ್ಲ. ಯಾಕಂದ್ರೆ ಇಷ್ಟೇ ಇತಿಹಾಸ ನಮ್ಗೆ ಅಟ್ಟೆ ಗೊತ್ತದೆ. ಇವತ್ತು ಭೀಮಶಿ ಬಿರಾದವರು ನಾವು ಬಬಲೇಶ್ವರ ಅಂತ ತಿಳ್ಕೊಂಡಿದ್ವಿ. ಬಿಜಾಪುರ್ನಾಗೆಲ್ಲ ಬಬಲೇಶ್ವರ ಭೀಮಶಿ ಬಿರಾದಾರ ತಕ್ಕಾರ. ಮುಂದ ನೀ ಹೇಳ್ತೀನಿ ಸುಮ್ಕೊಂಡ್ರಪ್ಪ, ನೀ ಹಗಲತ್ ಕುಡಿತೀವಿ, ನಾವು ರಾತ್ರಿ ಸುಮ್ಕೊಂಡ್ರ. ಇವತ್ತು ನನಗೆ ಪಕ್ಕ ಗುರ್ತಾಗಿದ್ದು ಭೀಮಶಿ ಬಿರಾದಾರ ಜಾಲ್ಗೇರವ್ರು ಅಂತ. ಆದ್ರೆ ಎಲ್ಲರೂ ಎಲ್ಲರೂ ಅವರು ನಾವು ಅಣ್ಣತಮ್ಮರು ಏನಾರು ಹಾಗೆ ಆಗ್ತೀವಿ. ಯಾಕಂದ್ರೆ ಒಂದೇ ಗಡ್ಡೆ ಐತಂದ್ರೆ ಎಲ್ಲೇ ಒಂದು ಹತ್ತಿರ್ಬೇಕು. ನೋಡ್ರಿ, ಮನುಷ್ಯ ಬೇಕಾದಷ್ಟು ಶ್ರೀಮಂತ ಆಗಲಿ, ಬೇಕಾದಷ್ಟು ದೇವ್ರು ಕೊಟ್ಟ ಮ್ಯಾಗ ಮೂಲ ತಳ ಯಾರು ಬಿಡಬಾರದು ಅಂತ ಹೇಳ್ತಾರೆ. ಎಷ್ಟೋ ಮಂದಿ ಇವತ್ತ ದೊಡ್ಡ ದೊಡ್ಡ ಅಧಿಕಾರಿ, ನಮ್ಮ ಅಣ್ಣತಮ್ಮರೊಳಗೂ ಒಬ್ರು IAS ಅಧಿಕಾರಿಯಾಗಿ ಹೋದ್ರು, ನಮ್ಮ ಏನೇನು ತಾವು ಏನು ಪಾಟೀಲ್. ಹೀಗೆಲ್ಲ ಬಹಳಷ್ಟು ದೊಡ್ಡ ದೊಡ್ಡ ಎಷ್ಟೋ ನಾವು ಕೇಳ್ತೀನಲ್ಲ, ಹಾಲು ಮತ್ತು ಸಮಾಜದಲ್ಲಿ ಫಾರಿನ್ದಾಗ ಅದಾರ, ಎಲ್ಲೋ ಆಫ್ರಿಕಾದಾಗ ಮೊನ್ನೆ ಯಾರೋ ಹೇಳಿದ್ರು ಎಷ್ಟೋ ಎಕರೆ ಜಮೀನು ತಗೊಂಡು ಅಲ್ಲಿ ಒಕ್ಕಲ್ತನ ಮಾಡಕತ್ತಾರೆ. ಎಲ್ಲಿ? ಆ ಕಡೆ ಆಫ್ರಿಕಾದಾಗ. ಮೊನ್ನೆ ನಾನು ಯತ್ನಾಳದವ್ರು ಅಂತೇಳಿ ದಿಲ್ಲಿ ಒಳಗೆ ಭೇಟಿಯಾಗಿದ್ರು. ಅವ್ರು ಹೇಳಿದ್ರು ಅಲ್ಲಿ 400-500 ಎಕರೆದಷ್ಟು ತಗೊಂಡು ಹೂ ಬೆಳಿಲಾಕತ್ತೀವಿ ಅಂತ. ಅಂದ್ರೆ ಮನುಷ್ಯಾಗ ಮೂಲ ಎಲ್ಲಿ, ತಳ ಯಾವುದು ಅನ್ನೋದನ್ನ ಯಾವಾಗಲೂ ನೆನಪಿಟ್ಟುಕೋಬೇಕು. ಎಷ್ಟೇ ಶ್ರೀಮಂತರಾಗಲಿ, ಎಷ್ಟೇ ಭಗವಂತ ಕೊಟ್ರ ಹೊಳ್ಳಿ ನಮ್ಮ ಊರು ಯಾವುದು, ನಾವೇನಿದ್ದೀವಿ. ಇವತ್ತು ನೋಡಿದ್ವಿ ಭೀಮಶಿ ಬಿರಾದವ್ರ ಮನೆ ಇವತ್ತು ಎಲ್ಲ ಕಟ್ಗಿ ಜೇಜಿ ಮನೆನೇ. ಅವಾಗ ನಮ್ಮ ಮನೇನು ಅವ ಹಂಗೆ ಇದ್ದು. ಈ ಕೋಟಿ ಕೋಟಿ ಗಟ್ಟಲೆ 4-5 ಕೋಟಿ ರೂಪಾಯಿ ಮನ್ಯಾಗ ಅದಾರ ಈಗ ಬಿಜಾಪುರನಾಗ. ಒಂದೊಂದು ಕೋಟಿ ರೂಪಾಯಿ ಗಾಡಿ ಒಳಗೆ ಅಡ್ಡಾಡಕತ್ತಾರ, ಹೌದಿಲ್ರಿ? ಹಾ, ಎಲ್ಲ ನಿಮ್ಮೆಲ್ಲರೂ ದೇವರ ಅಮೋಘ ಆಶೀರ್ವಾದ, ಎಲ್ಲ ಆಶೀರ್ವಾದ ಅವ್ರದ್ದೆಲ್ಲ ನೆನಪಿರ್ಬೇಕು. ಯಾಕಂದ್ರ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ ನಮ್ಗೆ, ಎಲ್ಲಿ ತಳ ಇರ್ತದ ಆ ದೇವರಿಗೆ ನೀ ನಡ್ಕೋತ ಹೇಳ್ತಾರೆ. ನಾ ಭಾಳ ಒಮ್ಮೆ ನಡ್ಬೇಕ, ಭಾಳ ಎಲೆಕ್ಷನ್ ತರ್ಲಾಕತ್ತಿದ್ದೆ. ಅವಾಗ ಒಬ್ರು ಹೇಳಿದ್ರು, ನಿಮ್ಮ ತಳದಾಗ ಯಾವ್ದು ಅಂದ್ರೆ ಅಕ್ಕರೆ ಅಮೋಘ ಸಿದ್ಧದಣ. ಕಾಗನೇರ್ಲಾಗ ಹೋಗಿ ಉಡಿ ತುಂಬಿ ಅಲ್ಲಿ ಎಷ್ಟೋ 1 ರೂಪಾಯಿ ನಾಣ್ಯದ ಎಷ್ಟೋ 1000 ರೂಪಾಯಿ 1001 ರೂಪಾಯಿ ಸುರ್ತಿ ನೋಟ್ ಹಾಕಿ ಪೂಜೆ ಮಾಡ್ಬೇಕಂತ ಹೇಳಿದ್ರು. ಮತ್ತೆ ನಾ ಅಲ್ಲಿ ಹೋಗಿ ಮಾಡಿ ಬಂದೆ. ಇದಕ್ಕಿಂತ ಮುಂಚೆ ನಮ್ಮ ತಳದ್ದು ದೇವ್ರಂದ್ರೆ ಗುತ್ತಿ ಬಸವಣ್ಣ. ಹಿಂಗ ಇತಿಹಾಸ ಎಲ್ಲೆಲ್ಲರೂ ನಾವು ಬಂದು ಈ ಭಾಗದಾಗ ಇದ್ದೀವಿ. ಇವತ್ತು ಭೀಮಶಿ ಬಿರಾದರವರು ಈ ಒಂದು ನೆಪದಿಂದ ದೇವ್ರನ್ನ ಮನೆಗೆ ಕರ್ಸ್ಕೊಂಡಾರ. ದೇವರ ಆಶೀರ್ವಾದ ಆಗಲಿ, ಅದರಿಂದ ಎಲ್ಲ ಈ ಕಡೆ ಭಾಗದ ಜನರಿಗೂ ಒಳ್ಳೇದಾಗ್ಲಿ. ಒಳ್ಳೆ ನೀರಾವರಿ ಆಗಿ ಸಾಕಟ್ಟಿಗ ಅನುಕೂಲ ಆಗಿದೆ, ಮೊದಲಿನಷ್ಟು ಕಷ್ಟ ಇಲ್ಲ. ನೋಡ್ಕೊತ ಅಮೋಘ ನಮ್ಮ ಭೀಮಶಿ ಬಿರಾದರವರು ಮತ್ತ ಸುಭಾಷ್ ಕರ್ಕಾಪಿ ಅವರು 41 ಅಮಾಸೆ ಬಿಜಾಪುರ ಅವ್ರ ಮನೆಯಿಂದ ಅಮೋಘ ಸಿದ್ಧನ ಗುಡ್ಡತನ ಒಂದು ಅಮಾಸೆ ತಪ್ಪಿಸ್ಲಾರ್ದನ. ಹಂಗೆ ಯಾವಾಗಲೂ ಹೇಳಿರ್ತಾರೆ, ನೀವು 11 ಅಮಾಸೆ ಮಾಡ್ರಿ, 21 ಅಮಾಸೆ ಮಾಡ್ರಿ, ನಿಮ್ಗೇನ್ ಕಂಟಕ ದೂರ ಆಗ್ತದೆ ಹೇಳಿರ್ತಾರ. ಅದನ್ನ ಏನ್ ಅವ್ರ ಹರಗಿ ತೀರಿಸುವಂತ ಕೆಲಸ ಇವತ್ತು ಭೀಮಶಿ ಬಿರಾದವರು ಇಷ್ಟೆಲ್ಲ ದೇವ್ರ ಕೊಟ್ಟ ಮ್ಯಾಗನು ನೆನಪಾರ್ಲಾರ್ದನೆ ತಮ್ಮ ಅದು ಎಂಥದೇ ಮನೆ ಇರ್ಲಿ, ಅದು ಆ ಮನೆಯೊಳಗ ಇವತ್ತು ದೇವ್ರನ್ನ ಕರೆಸಿ ನಿಮಗೂ ಆಶೀರ್ವಾದ ಮಾಡ್ಸಾರೆ, ನಮಗೂ ಈ ನೆವದಾಗ ಅಮೋಘ ಸಿದ್ಧನ ದರ್ಶನ ಆಯ್ತು. ಮತ್ತು ಮಹಾಸಿದ್ದಪ್ಪ ಡೋಣಜ್ ಅಲ್ಲಿ ನಮ್ಮ ಡೋಣೂರದ ಸಾಕು ಮಗ ಅಮೋಘ ಸಿದ್ಧರದು ಏನ್ರಿ ಮಾಧವಲಿಂಗ ಅವರೆಲ್ಲ ಮನೆ ಕರೆಸಿ ಹಿಂಗ ಭಜನಾ ಮಂಡಳಿ ಕರೆಸಿ ದೇವ್ರ ಹಾಡ ದೇವ್ರದ್ದು ಕಡೆಗೆ ಹಾಡ್ಲಿಕ್ಕೆ ಬರ್ಲಿಕ್ಕಂದ್ರ ಮಾತ್ರ ಹೇಳಿಕ್ ಬರ್ಲಿಕ್ಕಂದ್ರ ಕಿವಿಯಿಂದ ಕೇಳಿದ್ರು ಪುಣ್ಯ ಆಗ್ತದ ಅಂತ ಹೇಳ್ತಾರೆ. ಯಾವಾಗಲೂ ಮುಂಚಾನೆ ಎದ್ದು ಕೊಳ್ಳೇನೆ ದೇವ್ರ ಹಾಡ ಮಂತ್ರ ಹೇಳಿಕ್ ಬರ್ಲಿಕ್ಕಿಲ್ಲ, ಅದು ಕೇಳುವಂತದ್ದನ್ನು ಮಾಡಿದ್ರು ಪುಣ್ಯ ಆಗ್ತದೆ. ಅಂತ ಕೆಲಸ ಇವತ್ತು ಜಾಲಗಿರಿ ಒಳಗೆ ನಮ್ಮ ಭೀಮಶಿ ಬಿರಾದವರು ಮಾಡ್ಯಾರ. ಅವರಿಗೆ ನಾನು ಹೃದಯ ತುಂಬಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನೂ ಅವರ ಮನೆಗೆ ಭಗವಂತ ಇನ್ನೂ ಹೆಚ್ಚು ಹೆಚ್ಚು ಐಶ್ವರ್ಯ ಸಂಪತ್ತು ಆರೋಗ್ಯ ಕೊಡ್ಲಿ. ಆ ಕೊಟ್ಟಿದ್ರಾಗ ನಾಲ್ಕನೇ ಭಾಗ ದಾನ ಧರ್ಮ ಮಾಡ್ಲಿ ಅಂತ ತಿಳ್ಕೊಂಡು ನಾನು ಯಾರು ಮಾತು ಜೈ.